So hi hello, welcome back to my channel Shylu vlogs. ಇವತ್ತಿನ ವ್ಲಾಗ್ನ ನಾನು ನಮ್ಮ ಮಮ್ಮಿ ಮತ್ತು ಸುನಿಲ್ ಇಬ್ಬರನ್ನು ಕೂರಿಸ್ಕೊಂಡು ಶುರು ಮಾಡ್ತಾ ಇದ್ದೀನಿ. ಏನಕ್ಕೆ ಅಂತ ಅಂದರೆ ತಮ್ಮನೇಲಿ ನೋಡಿದ ತಕ್ಷಣ ಗೊತ್ತಾಗಿರುತ್ತೆ. ನಾನು ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೆ, ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಅಪ್ಕಮಿಂಗ್ ವ್ಲಾಗಲ್ಲಿ ಕ್ಲಾರಿಫೈ ಕೊಡ್ತೀನಿ, ಹಾಸ್ಪಿಟಲ್ಗೆಲ್ಲ ಏನಕ್ಕೆ ಹೋಗಿದ್ದು ಆ್ಯಂಡ್ ಏನು ಎತ್ತ ಅದ್ರ ಬಗ್ಗೆ ಎಲ್ಲ ಕ್ಲಾರಿಫೈ ಕೊಡ್ತೀನಿ ಅಂತ ನಾನು ಹೇಳಿದ್ದೆ. ಹಾಗಾಗಿ ಇವಾಗ ಕಂಪ್ಲೀಟಾಗಿ ನಿಮಗೆ ಎಕ್ಸ್ಪ್ಲೈನ್ ಮಾಡಿಬಿಡೋಣ ಅಂತ ಅಂದ್ಬಿಟ್ಟು ಈ ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ನೀವೆಲ್ಲರೂ ಗೆಸ್ ಮಾಡಿದ್ರಿ, ಓ ಶೈಲು ಕಂಗ್ರ್ಯಾಚುಲೇಷನ್ ಕಂಗ್ರ್ಯಾಚುಲೇಷನ್ ಅಂತ ಗೆಸ್ ಮಾಡಿದ್ರಿ. So thank you so much. ನೀವೆಲ್ಲರೂ ಹೇಳ್ದಂಗೆನೇ I am pregnant. ಹಾಗಾಗಿ ಅದನ್ನು ಹೇಳೋಣ ಆ್ಯಂಡ್ ಎಷ್ಟು ಮಂತ್ ಆಗಿದೆ ಅದ್ರ ಬಗ್ಗೆ ಎಲ್ಲ ಕಂಪ್ಲೀಟಾಗಿ ಹೇಳೋಣ ಅಂದ್ಬಿಟ್ಟು ಈ ವ್ಲಾಗಲ್ಲೇ ಹೇಳ್ಬಿಡ್ತೀನಿ. ಹಾಗೆ ನೀವೇನಾದರೂ ಈ ವ್ಲಾಗ್ನ ಸ್ಕಿಪ್ ಮಾಡಿ ನೋಡಿದ್ರಿ ಅಂತಂದರೆ ನಿಮಗೆಲ್ಲ ಅರ್ಧಂಬರ್ಧ ಗೊತ್ತಾಗುತ್ತೆ. ಸೊ ಪ್ಲೀಸ್ ಕಂಪ್ಲೀಟಾಗಿ ವಿಡಿಯೋನ ನೋಡಿ. ವಿಡಿಯೋ ಇಷ್ಟ ಆಯಿತು, ಏನು ಅನ್ನಿಸ್ತು ಅಂತ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡೋದು ಮರಿಬೇಡಿ. ಸಸ್ಪೆನ್ಸ್ ಏನಕ್ಕೆ ಮಾಡಿದ್ರಿ ಅಂತ ಕೇಳೋರು ತುಂಬ ಜನ ಇರ್ತೀರ. ಇನ್ನು ಕೆಲವರು ಒಳ್ಳೇದಾಯಿತು 3 ತಿಂಗಳವರೆಗೆ ಹೇಳ್ದೆ ಇರೋದೇನೆ ಅಂತಲೂ ತುಂಬ ಜನ ಕಮೆಂಟ್ ಮಾಡಿರ್ತೀರ. ಆ್ಯಂಡ್ ನಿಮ್ಮ ಕಾಮೆಂಟ್ಸ್ಗೆಲ್ಲ thank you so much. ನಾನು ಏನೂ ಹೇಳಿರಲಿಲ್ಲ, ಬಟ್ ಹಾಸ್ಪಿಟಲ್ಗೆ ಹೋಗಿದ್ದಕ್ಕೇ ಅಷ್ಟೊಂದು ಕಮೆಂಟ್ಗಳನ್ನ ಮಾಡಿದ್ದೀರಾ, ಅದಕ್ಕೆ thank you thank you. ನಿಮ್ಮ ಬ್ಲೆಸ್ಸಿಂಗ್ ಹಿಂಗೆ ಇರಲಿ. ಸೊ ನಾನು ಹೇಳ್ದಂಗೆ ಫೈನಲಿ 3.5 ಮಂತ್ ಆಗಿದೆ ನನಗೆ. ಏನೂ ಕೇಳಿರಲಿಲ್ಲ ಮಮ್ಮಿ ನಾನು.
ಏನಕ್ಕೆ ಕೇಳಿರಲಿಲ್ಲ ಅಂದರೆ ಅದು ನಮಗೇ ಗೊತ್ತಾಗಿಲ್ಲ ಶೈಲು ಪ್ರೆಗ್ನೆಂಟ್ ಅಂತ. ಅಂದರೆ ಮೊದಲು ಕನ್ಫರ್ಮ್ ಅಂತ ಗೊತ್ತಿತ್ತು. ಒಂದು ತಿಂಗಳ ಮೇಲೆ 5 ದಿನ ಆಗಿತ್ತು. ಆ ಟೈಮಲ್ಲಿ ಚೆಕ್ ಮಾಡಿದಾಗ ಕನ್ಫರ್ಮ್ ಆಗಿತ್ತು ಪ್ರೆಗ್ನೆಂಟ್ ಅಂತ ಗೊತ್ತಾಯಿತು. ಸ್ವಲ್ಪ ಟ್ರಾವೆಲಿಂಗ್ ಇತ್ತು, ಪ್ರಮೋಷನ್ ಎಲ್ಲ ಅಂತ ಹೋಗ್ತಾ ಇದ್ದಾರೆ. ಅವ್ರ ಅಪ್ಪನ ಜೊತೆ ಹೊರಗಡೆ ಹೋದಾಗ ಅವಳು ಕಾಮನ್ ಮನೆಗೆ ಬಂದು ಹೇಳಿದ್ಲು, ಮಮ್ಮಿ ಈ ರೀತಿ ಬ್ಲೀಡಿಂಗ್ ಆಗ್ತಾ ಇದೆ ಅಂತ ಹೇಳಿದ್ಲು.
ಅಂದರೆ ಹೆವಿ ಏನಲ್ಲ, ಸ್ವಲ್ಪ
ಹೌದಾ, ಟ್ರಾವೆಲಿಂಗ್ ಎಲ್ಲ ಹೆವಿ ಏನಿಲ್ಲ, ಸ್ವಲ್ಪ ಬ್ಲೀಡಿಂಗ್ ಆಗ್ತಿದೆ ಅಂತ ಹೇಳಿದ್ಲು. ಟ್ರಾವೆಲ್ ಎಲ್ಲ ಮಾಡ್ದಲ್ಲ, ಈ ಟೈಮಲ್ಲಿ ಮಾಡಬಾರ್ದಿತ್ತು, ಚೆಕ್ ಮಾಡಿದ ಮೇಲೂ ಕೂಡ ಏನಕ್ಕೆ ಟ್ರಾವೆಲ್ ಮಾಡಬೇಕಿತ್ತು ಅಂದ್ಬಿಟ್ಟು ಒಂದ್ಸರಿ ಹಾಸ್ಪಿಟ್ಲಿಗೆ ತೋರಿಸ್ಕೊಬರೋಣ ಅಂತ ಹೋದ್ವಿ. ಅವ್ರು ಡಾಕ್ಟ್ರ್ ಹೇಳಿದ್ರು, ಇವಳು ಹೇಳಿದ್ಲು ನಾನು ತುಂಬ ಟ್ರಾವೆಲ್ ಮಾಡಿದ್ದೀನಿ, ಈ ಥರ ಎಲ್ಲ ಆಗಿದೆ ಅಂದಮೇಲೆ ಸರಿ ಅದು ಏನಿಲ್ಲ, ತಿಂಗಳ ಮೇಲೆ 4-5 ದಿನಕ್ಕೆಲ್ಲ ಏನಿಲ್ಲ, ಅದು ಹೊಂಟೋಗುತ್ತೆ ಬಿಡಿ, ಕನ್ಫರ್ಮ್ ಆಗಿದ್ರೆ ಏನಿಲ್ಲ ಅಂದ್ಬಿಟ್ಟು ಏನು ಮಾಡಿದ್ರು, ಅದು ಕ್ಲೀನ್ ಆಗೋಕ್ಕೆ ಅಂತೇಳಿ ಮೆಡಿಸನ್ ಕೊಟ್ಟರು ಅವರು, ಟ್ಯಾಬ್ಲೆಟ್ ಕೊಟ್ಟರು.
ಮೆಡಿಸಿನ್ ಕೊಟ್ಟರು.
ಟ್ಯಾಬ್ಲೆಟ್ ಕೊಟ್ಟ ಮೇಲೂ ಕೂಡ ಅವಳಿಗೆ 3 ಡೇಸು ಬ್ಲೀಡಿಂಗ್ ಆಯಿತು ಶೈಲಿಗೆ.
ಅಂದರೆ ನಾರ್ಮಲ್ ಪೀರಿಯಡ್ ಬ್ಲೀಡಿಂಗ್ ಥರ ಏನಾಗಿರಲಿಲ್ಲ. ಅವ್ರು ಟ್ಯಾಬ್ಲೆಟ್ ಕೊಟ್ಟಿದ್ದಕ್ಕೆ ಅದೇನು
ಟ್ಯಾಬ್ಲೆಟ್ ತಗೊಂಡ್ರೆ ಮಾತ್ರ ಆಯ್ತಾಯಿತು.
ಹಾಂ ಹೌದು, ಇಲ್ಲಾಂದರೆ ಆಗ್ತಿರ್ಲಿಲ್ಲ. ಸೊ ಹಂಗಾಯಿತು. ನಾನು ಸುನಿಲ್ಗೂ ಹೇಳಿದ್ದೆ, ಸುನಿಲ್ ಏನಿಲ್ಲ ಬಿಡೆ ಅಂದ್ಕೊಂಡು ಅವ್ರು ಅಷ್ಟು ನಂಬಿರಲಿಲ್ಲ. ಅವ್ರು ಸುನಿಲ್ ಯಾವಾಗಲೂ ಹೇಳ್ತಾ ಇರೋರು ನನಗೆ, ಮೋಸ್ಟ್ಲಿ ನೀನು ಸರ್ಪ್ರೈಸ್ ಕೊಡ್ತೀಯಾ ಅಂತಲೇ ಹೇಳ್ತಾ ಇದ್ರು. ನಾನು ಸೀರಿಯಸ್ ಆಗಿ ಹೇಳಿದ್ರು ಅವ್ರೇನೋ ಒಂದು ಮಾತು ಹಂಗೆ ಹೇಳಿದ್ರು ನನಗೆ.
ಯಾಕೆಂದರೆ ಶೈಲು ಚೆಕ್ ಮಾಡಿಬಿಟ್ಟು ಅವ್ರು ಕಳಿಸಿದ್ರಲ್ಲ ಅದಕ್ಕೆ.
ಆ ನಿಜನೇ ಸರ್ಪ್ರೈಸ್ ಆಗ್ಬಿಟ್ಟಿದೆ ಈಗಂತೂ ಗ್ಯಾರಂಟಿ. ನಾನು ಕೂಡ ಡ್ಯೂಟಿ ಇರ್ಬೇಕಾದ್ರೆ ಹೇಳಿದೆ, ಈ ಥರ ಆಗಿದೆ ಕಣ್ರಿ ಅಂತ ಹೇಳಿದಾಗ ನನಗೆ ಒಂದು ಖುಷಿ ಆಯಿತು. ಬಟ್ ಆ ಒಂದು ಖುಷಿನ ಯಾವ ಥರ ನಾನು ಕೇಳಿದಾಗ ಅಕಸ್ಮಾತ್ ಹೇಳಿದ್ಲು ಅವಳು, ಇಲ್ಲ ಕಣ್ರಿ ಬ್ಲೀಡಿಂಗ್ ಆಯ್ತು ಈ ಥರ ಎಲ್ಲ ಆಯ್ತು. ಏ ಸುಳ್ಳೆ ಬೇಡ, ಕರೆಕ್ಟಾಗಿ ನಿಜ ಹೇಳು ಅಂತ ಹೇಳಿದೆ ಅವಳಿಗೆ.
ನಾನು ಬಂದಾಗ ಸರ್ಪ್ರೈಸ್ ಕೊಡ್ತೀಯಲ್ವಾ ನೀನು ಅಂತ ಸುಮ್ಮನೆ ಇದು ಮಾಡಿದ್ರು.
ಸೊ ಆ ಒಂದು ಸರ್ಪ್ರೈಸು ಕೂಡ ಅದು ನನಗೆ ಗೊತ್ತಿಲ್ಲ ಆ್ಯಕ್ಚುಲಿ. ನಾನು ಬಂದು ಕಮ್ಮಿ ಅಂದ್ರೂ 40 ದಿನ ಆಗಿ ಬಂತು ಈಗ. ಸೊ 40 ದಿನದಲ್ಲಿ ಈಗ ನಾನು ಒಂದು ಸ್ವಲ್ಪ ದಿನದಲ್ಲಿ ಹೋಗ್ತೀನಿ. ಹೋಗೋಕ್ಕಿಂತ ಮುಂಚೆ ಕೂಡ ಈ ಒಂದು ಗುಡ್ ನ್ಯೂಸ್ ಸಿಕ್ತಲ್ಲ, ಆ ಒಂದು ಖುಷಿನ ಯಾವ ಥರ ಶೇರ್ ಮಾಡ್ಕೋಬೇಕು, ಎಲ್ಲರ ಹತ್ರನೂ ಅಕಸ್ಮಾತ್ ಹಂಚ್ಕೋಬೇಕು ಅಂತಲೇ ಗೊತ್ತಾಗಲಿಲ್ಲ. ಬಟ್ ಆ ಥರ ಒಂದು ಇದು ಸಿಚುವೇಷನಲ್ಲಿ ಒಳ್ಳೆ ಹಾಸ್ಪಿಟ್ಲ್ ಹೋಗಿ ತೋರಿಸಿ ಎಲ್ಲನೂ ಚೆಕ್ ಮಾಡಿಸ್ಮೇಲೆ ಗೊತ್ತಾಯಿತು ಮಗುಗೆ ಯಾವ ಥರ ತೊಂದರೆ ಇಲ್ಲ, ಮತ್ತು ಒಳ್ಳೇದಾಗಿ ಬೆಳವಣಿಗೆ ಚೆನ್ನಾಗಿದೆ, ನೋ ವರಿ ಅಂತ ಹೇಳಿದ್ಮೇಲೆ ಇನ್ನೂ ಒಂಥರ ತುಂಬ ಖುಷಿ ಆಯಿತು. ಆ ಖುಷಿನ ನಿಮ್ಮ ಜೊತೆ ಎಲ್ಲ ಶೇರ್ ಮಾಡ್ಕೋಬೇಕಂತ ಈ ಒಂದು ವಿಡಿಯೋ ಮುಖಾಂತರ
ಒಂದು ನಿಮಿಷ.
ಬ್ಲಾಗ್ ಮೂಲಕ ಹೇಳ್ತಾ ಇದ್ದೀನಿ.
ಕೂಡ, ಬ್ಲಾಗ್ ಮುಖಾಂತರ ಹೇಳ್ತಾ ಇದ್ದೀವಿ.
ಮತ್ತು ನಾನು ಕೂಡ ಇರಲಿಲ್ಲ. ಅಂದರೆ ನನಗೇನು ಅಂದರೆ ಏನಕ್ಕೆ ಇವಳು ಜಿಮ್ಮೆಲ್ಲ ಸೇರ್ಕೊಂಡಿದ್ಲು, ಮತ್ತು ಹೊಟ್ಟೆ ಮಾತ್ರ ದಪ್ಪ ಇದೆ, ಮತ್ತು ಅವಳಿಗೆ ಪ್ರೆಗ್ನೆನ್ಸಿಲಿ ಏನೆಲ್ಲ ಇದೆ, ವಾಮಿಟಿಂಗು ಸುಸ್ತು ಎಲ್ಲ ಇತ್ತು. ಅವಾಗ ನಾವು ಮತ್ತೆ ಡಾಕ್ಟ್ರ್ ಹತ್ರ ಹೋಗಿ ಕೇಳಿದ್ವಿ. ಅವ್ರು ಹೇಳಿದ್ರು ಇಲ್ಲ 45 ದಿನದವರೆಗೂ ಇದು ವಾಮಿಟಿಂಗು ಸುಸ್ತು ಮತ್ತು ಇದು ಏನಂದರೆ ಹಾರ್ಮೋನ್ಸ್ ಚೇಂಜ್ ಆಗಿಲ್ಲ ಅಲ್ವಾ, ಇದು ಕಾಮನ್ ಬಿಡಿ ಅಂತ ಹೇಳಿದ್ರು.
ನಿಮ್ಮ ಹಾರ್ಮೋನ್ಸ್ ನೆಕ್ಸ್ಟ್ ಚೇಂಜ್ ಆಗಿ
ಸರಿ ಅಂತಂದ್ರು ನಾವು ಸುಮ್ಮನೆ ಆದ್ರೆ ಡಾಕ್ಟ್ರಿಗೆ ಹೇಳಿದ್ರಲ್ಲ ಸರಿ ಬಿಡಮ್ಮ ಅಂದ್ಬಿಟ್ಟು ಅದ್ರ ಜೊತೆ ಏನೋ ಹುಷಾರಿಲ್ಲ ಅಂತ ದೇವಸ್ಥಾನಕ್ಕೆ ಹೋಗೋದು, ತಾಯ್ತ ಹಾಕ್ಸೋದು, ಇದನ್ನೆಲ್ಲ ನಾನು ಮಾಡಿದೆ. ಆಮೇಲೆ ಇದ್ದಕ್ಕಿದ್ದಂಗೆ ಅವಳಿಗೆ 2.5 ತಿಂಗಳು ತುಂಬಿತು ಅನ್ನಂಗಿದೆ. ಆ ಟೈಮಲ್ಲಿ ಫುಲ್ ಎಲ್ಲ ಸರಿಯಾಗೋದ್ಲು, ವಾಮಿಟಿಂಗ್ ಇಲ್ಲ, ಸುಸ್ತಿಲ್ಲ, ಎಲ್ಲ ನಾರ್ಮಲ್ ಆಗೋದ್ಲು.
ನಾರ್ಮಲ್ ಆಗೋದೆ.
ಸರಿ ಅಂತ ಅಂದ್ಕೊಂಡು ಮಾತ್ರ ಅವಳ ಫೇಸ್ ಮಾತ್ರ ಅನ್ನಿಸ್ತಾ ಇತ್ತು ಪ್ರೆಗ್ನೆಂಟ್ ಆಗಿರೋರ್ ಫೇಸ್ ಥರ. ನೋಡಿದ್ರೆ ಗೊತ್ತಾಯ್ತು ಸ್ವಲ್ಪ ಹೊಟ್ಟೆ ಇವಾಗ ಇವಾಗ ದಪ್ಪ ಕೂಡ ಆಯ್ತಾಯಿತ್ತು. ನಾನು ಏನೇ ನೀನು ಸಣ್ಣ ಇದೆಯಾ, ಹೊಟ್ಟೆ ದಪ್ಪ ಆಗ್ತಿದೆ, ಫೇಸ್ ನೋಡಿದ್ರೆ ಹೀಗಿದೆ, ಪ್ರೆಗ್ನೆಂಟ್ ಫೇಸ್ ಥರ ಇದೆ, ಆ ಫೇಸ್ ಫುಲ್ ಕ್ಲಿಯರ್ ಆಗೋಯ್ತು. ಹಾಗಾಗಿ ನಾನು ಅಂದ್ಕೊಂಡೆ, ನಾನು ಮಂತ್ರಾಲಯಕ್ಕೆ ಹೋದೆ ಇದೆಲ್ಲ ಹೇಳ್ಬಿಟ್ಟು. ಅಷ್ಟರಲ್ಲಿ ಸುನೀಲು ಚೆಕ್ ಮಾಡಿಸ್ಲೇಬೇಕು ಅಂತ ಅವ್ರು ಏನು ಮಾಡಿದ್ರು, ಕರ್ಕೊಂಡೋಗಿ ಸ್ಕ್ಯಾನಿಂಗ್ ಎಲ್ಲ ಮಾಡಿಸಿದ್ದಾರೆ. ಇನ್ನೂ ಪೀರಿಯಡ್ಸ್ ಆಗಿಲ್ವಲ್ಲ ಅಂತ ಹೇಳ್ಬಿಟ್ಟು ಡಾಕ್ಟ್ರ್ ಹೇಳಿದರು, ಪೀರಿಯಡ್ಸ್ ಎಲ್ಲ ಒಂದು 2-3 ಸರಿ ಆಗೋವರೆಗೂ ಏರುಪೇರು ಇದ್ದೇ ಇರುತ್ತೆ ಅಂತ ಹೇಳಿದ್ರು. ನಾವು ಅದನ್ನೇ ನೆಮ್ಕೊಂಡ್ವಿ. ಈ ಬ್ಯುಸಿಯಲ್ಲಿ ನಾವೇನೂ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಸುನೀಲ್ ಇರೋದ್ರಿಂದ ಕರ್ಕೊಂಡೋಗಿ ಚೆಕ್ ಮಾಡಿಸಿದ್ದಾರೆ. ಚೆಕ್ ಮಾಡಿಸ್ಮೇಲೆ ಅವ್ರು ಹೇಳಿದ್ದಾರೆ ಪ್ರೆಗ್ನೆಂಟ್ ಅಂತಲೇ ಹೇಳಿದ್ಮೇಲೆ ಅವ್ರಿಗೆ ಭಯ ಕೂಡ ಆಗಿದೆ ಶೈಲಿಗೆ. ಏನಕ್ಕೆ ಅಂದರೆ ಆಲ್ರೆಡಿ ಅವಳು ಟ್ಯಾಬ್ಲೆಟ್ ಎಲ್ಲ ತಗೊಂಡಿದ್ಲು, ತುಂಬ ಟ್ರಾವೆಲ್ ಮಾಡಿದ್ದಾಳೆ, ಬೈಕೆಲ್ಲ ಓಡಿಸಿದ್ದಾಳೆ, ಆ ಮಗು.
ಜಿಮ್ಗೆ ಜಾಯ್ನ್ ಆಗಿದ್ದೆ.
ಅದಲ್ಲದೆ ಇವಳಿಗೆ ಏನೇನು ವರ್ಕೌಟ್ ಮಾಡ್ಸಿದ್ದೀನಿ ನನಗೆ ಗೊತ್ತಿಲ್ಲ, ಎಲ್ಲ ಥರನೂ ವರ್ಕೌಟ್ ಮಾಡಿಸ್ಬಿಟ್ಟಿದ್ದೀನಿ. ನೀವೇ ನೋಡಿರ್ಬೋದು ತುಂಬ ವ್ಲಾಗ್ಗಳಲ್ಲಿ, ವೀಡಿಯೋಗಳಲ್ಲಿ.
ಅಂದ್ರೆ ಹೊಟ್ಟೆಗೆ ಮಾಡಿರ್ಲಿಲ್ಲ, ಹೊಟ್ಟೆಗೊಂದು ಬಿಟ್ಟು ಜಿಮ್ಮಲ್ಲಿ
ಅಂದರೆ ಹೊಟ್ಟೆ ಒಂದು ಬಿಟ್ಟು ಇನ್ನೆಲ್ಲ ಕೂಡ ನಾನು ಮಾಡಿಸಿದೆ. ಯಾಕಂದರೆ ಇವಳು ಕೂಡ ಸುಸ್ತು ಬರ್ತಿದ್ಲು. ನಾನು ಅನ್ಕೋತಿದ್ದೆ ಯಾಕೆ ಒಂದು ಸುಸ್ತು ಬರ್ತಾಳಲ್ಲ ಏನು ಒಂಥರ, ಬಿಡು ಮಾಮೂಲಿ ಲೇಡೀಸ್ ಅಂದಮೇಲೆ ನಮ್ಮ ಥರ ಎತ್ತಕ್ಕಾಗೋದಿಲ್ಲ, ಲೈಟ್ ವೇಟ್ ಎತ್ತಾರೆ. ಬಟ್ ಎಲ್ಲನೂ ಆಲ್ಮೋಸ್ಟ್ ಪ್ರತಿಯೊಂದು ಜಿಮ್ಮಲ್ಲಿರುವಂಥ ಎಲ್ಲ ಥರನೂ ವರ್ಕೌಟ್ ಮಾಡಿ, ಮತ್ತು ಪ್ರತಿಯೊಂದು ನೀವೇ ನೋಡಿರ್ಬೋದು ವೀಡಿಯೋ ಮುಖಾಂತರ, ರೀಲ್ಸ್ ಮುಖಾಂತರ ಕೂಡ ಅಪ್ಡೇಟ್ ಮಾಡಿದ್ದು. ಬಟ್ ಚೆನ್ನಾಗಿತ್ತು ಒಳ್ಳೆ. ನಾವು ಅದಲ್ದೇ ಎಲ್ಲ ಕಡೆ ಟ್ರಾವೆಲ್ಸ್ ಆಗ್ಬೋದು, ನಮ್ಮ ಎಲ್ಲೇ ಮದುವೆಗಳಾಗ್ಬೋದು, ಪ್ರತಿಯೊಂದು ಕಡೆನೂ ಕೂಡ ನಾವು ಜರ್ನಿ ಮಾಡಿದ್ದು.
ಓಕೆ, ಅದ್ರ ಬಗ್ಗೆ ಆಮೇಲೆ ಮಾತಾಡೋಣ ಬಿಡಿ.
ಅದಲ್ಲದೆ ಇವಳು ಪ್ರಮೋಷನ್ ಅಂತೆ ಅಲ್ಲಿ ಇಲ್ಲಿ ಅಂತ ಬೆಂಗಳೂರು ಕೂಡ 2-3 ಸಲ ನಾಲ್ಕು ಕಡೆ ನನಗೆ ಕರ್ಕೊಂಡು ಹೋಗಿದೆ.
ತುಂಬಾ ಸುತ್ತಾಡ್ಬಿಟ್ಟಿದ್ದೀನಿ.
ಬಟ್ ನಮ್ಗೆ ಗೊತ್ತಿಲ್ಲದೇ ಈ ಸಿಚುವೇಶನ್. ಬಟ್ ಅದಲ್ಲದೆ ಏನು ಬೇಕು ತಿನ್ನಬೇಕು ಅನ್ನೋದೇ ಗೊತ್ತಿಲ್ಲ, ಎಲ್ಲನೂ ಸಿಕ್ಕಿದ್ದು ಕರ್ಕೊಂಡೋಗಿ ಸುತ್ತಾಡಿದ್ದು ತಿಂದಿದ್ದೆ ಎಲ್ಲರೂ ಅನ್ಕೋಬೋದು. ಎಲ್ಲ ಹೇಳ್ತಾರೆ ಅದು ತಿನ್ಬಾರ್ದು ಇದು ತಿನ್ಬಾರ್ದು, ಬಟ್ ಇವಳು ಏನು ತಿನ್ಬಾರ್ದು ಅನ್ಕೊಂಡಿದ್ದು ಎಲ್ಲ ತಿಂದ್ಬಿಟ್ಟಿದ್ದಾಳೆ.
ಪ್ರೆಗ್ನೆಂಟಲ್ಲಿ ಏನು ತಿನ್ನಬಾರ್ದು ಎಲ್ಲ ತಿಂದಿದ್ದಾಳೆ. ಆದರೆ ದೇವರು ಆಶೀರ್ವಾದ ನಿಮ್ಮ ಅಂತ ಅನ್ಕೊಳ್ತೀನಿ. ಏನು ಕೂಡ ಪ್ರಾಬ್ಲಮ್ ಆಗಿಲ್ಲ. ಸ್ಕ್ಯಾನಿಂಗ್ ಎಲ್ಲ ಮಾಡಿಸಿದ ಮೇಲೆ ಅವರು ಮಗು ಹಾರ್ಟ್ ಬೀಟ್ ಎಲ್ಲ ಬಂದಿದೆ, ಚೆನ್ನಾಗಿದೆ ಅಂತ ಹೇಳಿ ಕಳಿಸಿದ್ದಾರೆ. ನನಗೊಂದು ಭಯ ಅನ್ನೋದು ಇತ್ತು, ಅನುಮಾನ ಇತ್ತು. ಬಂದಮೇಲೆ ನಾನು ದೇವಸ್ಥಾನದಿಂದ ಬಂದಮೇಲೆ ಮಂತ್ರಾಲಯಕ್ಕೆ ಹೋಗಿದ್ದೆ. ಅಲ್ಲಿಂದ ಬಂದಮೇಲೆ ಪೂಜೆ ಎಲ್ಲ ಮುಗಿದ್ಮೇಲೆ ಗಂಡ ಹೆಂಡ್ತಿರಿಬ್ರು ಕೂತ್ಕೊಂಡು ಹೇಳೋದು ನನಗೊಂಥರ ಶಾಕ್ ಆಯಿತು. ಹೌದಾ, ಹಿಂಗೆಲ್ಲ ಆಗಿದೆಯಾ ಅಂತ ಹೇಳ್ಬಿಟ್ಟು ನನ್ನ ಮೈಂಡ್ ಸೆಟ್ ಬಂದದ್ದು ಒಂದೇನೆ, ಇಷ್ಟೆಲ್ಲ ಮೆಡಿಸಿನ್ ತಗೊಂಡು ಮಗು ಚೆನ್ನಾಗಿದೆಯಾ ಅದೊಂದು ತಿಳ್ಕೊಬೇಕು ಅನ್ನೋದು ನನ್ನ ಆಸೆ ಇತ್ತು. ಆಮೇಲೆ ಇವ್ರುಗಳಿಗೂ ಕೂಡ ಆಸೆ ಇತ್ತು. ಆಮೇಲೆ ಹೋಗ್ಬಿಟ್ಟು ಡಬಲ್ ಟಿಕ್ ಮಾರ್ಕ್ ಅಂತೇಳಿ ಸ್ಕ್ಯಾನ್ ಮತ್ತು ಬ್ಲಡ್ ಚೆಕಪ್ ಎರಡನ್ನೂ ಕೂಡ ಮಾಡಿಸ್ತೀವಿ.
ಡಬಲ್ ಮಾರ್ಕರ್
ಅವತ್ತೇ ಹೋಗ್ಬಿಟ್ಟು ಸಂಜೆ ಟೈಮು ಸ್ವಲ್ಪ ಕಾಸ್ಟ್ಲಿ ಆಯ್ತಾದರೂ ಪರವಾಗಿಲ್ಲ, ಎಷ್ಟಾದರೂ ಆಗಲಿ ಅಂತ ಹೇಳ್ಬಿಟ್ಟು ಸುನಿಲ್ ಕರ್ಕೊಂಡೋಗಿ ಆ ಸ್ಕ್ಯಾನ್ ಮತ್ತು ಬ್ಲಡ್ ಚೆಕಪ್ಪು ಪ್ರತಿಯೊಂದು ಕೂಡ ಮಾಡಿಸ್ಮೇಲೆ ಅವ್ರು ಹೇಳಿದ್ರು, ಮಗು ತುಂಬಾ ಆರೋಗ್ಯವಾಗಿದೆ, ಏನು ಪ್ರಾಬ್ಲಮ್ ಇಲ್ಲ, ನೀವೇನೇ ಮೆಡಿಷನ್ನು ಮತ್ತೊಂದು ಏನೇ ತಗೊಂಡಿದ್ರು ಕೂಡ ಮಗುದು ಏನೋ ಒಳಗಡೆ ಪಾಕೆಟ್ ಅದಿದೆಯಲ್ಲ ಅಲ್ಲಿಗೂ ಕೂಡ ಟಚ್ ಆಗಿಲ್ಲ, ಅದರಿಂದ ಬ್ಲೀಡಿಂಗ್ ಕೂಡ ಆಗಿಲ್ಲ, ಬ್ಲೀಡಿಂಗ್ ಕ್ಲಾತ್ ಕೂಡ ಅಲ್ಲಿ ಕಟ್ಕೊಂಡಿಲ್ಲ, ಏನು ಪ್ರಾಬ್ಲಮ್ ಇಲ್ಲ, ಮಗು ಆರೋಗ್ಯವಾಗಿ ಚೆನ್ನಾಗಿದೆ ಅಂತ ಹೇಳಿದ್ದಾರೆ. ಶೈಲು ಅಂದರೆ 3.5 ತಿಂಗಳಾಗಿದ್ರೊಳಗೆ ಪ್ರೆಗ್ನೆಂಟಲ್ಲಿ ಏನೆಲ್ಲ ಮಾಡಬೇಕು ನಾವು ಅದನ್ನು ಮಾಡದೇ ಇರೋದ್ರಿಂದ ಸ್ವಲ್ಪ ಅವಳೇ ಸ್ವಲ್ಪ ವೀಕ್ ಆಗಿದ್ದಾಳೆ.
ವೀಕ್ ಆಗಿದೆ.
ಈಗ ಅವಳಿಗೆ ನಾವು ಚೆನ್ನಾಗಿ ನೋಡ್ಕೋಬೇಕು ಅಷ್ಟೇ. ಮಗು ಅಂತೂ ತುಂಬ ಚೆನ್ನಾಗಿದೆ. ನಿಮ್ಗಳ ಪ್ರೀತಿ ಆಶೀರ್ವಾದ ಇರಲಿ ಅಂತ ಕೇಳ್ಕೊಳ್ತೀನಿ ನಾನಂತೂ.
ಅಂದರೆ ರಾಯರ ಆಶೀರ್ವಾದ ಅಂತ ಹೇಳ್ಬೋದು. ನಮ್ಮ ಮಮ್ಮಿ ರಾಯರ ದರ್ಶನ ಮಾಡ್ಕೊಂಡು ಬಂದರು ಗುರುವಾರ ನೆನ್ನೆ.
ಹೌದು, ರಾಯರ ಆಶೀರ್ವಾದ.
ನಮ್ಮ ಮಮ್ಮಿಗೆ ಹೇಳ್ದೆ ನಾನು, ಅದ್ರ ನೈಟೇ ಹೇಳ್ಬೇಕಿತ್ತು, ಬಟ್ ನಮ್ಮ ಮಮ್ಮಿ ಬಂದ್ಬಿಡ್ಲಿ ಮನೆಗೆ ಹೇಳೋಣ ನಿಧಾನಕ್ಕೆ ಅಂತ ಅಂದ್ಬಿಟ್ಟು. ಬಟ್ ಗೊತ್ತಿಲ್ಲ, ಎಲ್ಲರೂ ಬ್ಲೆಸ್ಸಿಂಗ್ಸ್ ಅಂತಲೇ ಹೇಳ್ಬೋದು. ದೇವ್ರ ಆಶೀರ್ವಾದ ಇದ್ದರೆ ಏನೂ ಆಗಲ್ಲ ಅಂತಾರಲ್ಲ, ಒಂದು ಬ್ಲೆಸ್ಸಿಂಗ್ಸ್ ಅನ್ನೋದಿದ್ರೆ ಏನೇ ಮಾಡಿದ್ರು ಏನೂ ಆಗಲ್ಲ. ಸೊ ಹಂಗೆ ನಾನು ಮಿನಿಮಮ್ ಒಂದು 10ರಿಂದ 15 ಟೈಮ್ ಕೇಳಿದ್ದೀನಿ ಡಾಕ್ಟರ್ಗೆ, ಏನು ಪ್ರಾಬ್ಲಮ್ ಇಲ್ವಾ, ಏನು ಪ್ರಾಬ್ಲಮ್ ಇಲ್ವಾ ಅಂತ. ಅವರಂತೂ ನಿಮ್ಮ ಮಗುಗೆ ಒಂಚೂರು ಏನೂ ಪ್ರಾಬ್ಲಮ್ ಇಲ್ಲ, ಹಾರ್ಟ್ ಬೀಟ್ ನಾರ್ಮಲ್ ಆಗಿದೆ ಆ್ಯಂಡ್ ಬೇಬಿ ಕೂಡ ನಾರ್ಮಲ್ ಆಗೇ ಇದೆ. ನೀವು ಏನೇ ತಗೊಳ್ಳಿ, ಏನೇ ವರ್ಕೌಟ್ ಮಾಡಿರ್ಬೋದು, ಏನೇ ನೀವು 9 ಮಂತ್ಸ್ವರೆಗೂ ವರ್ಕೌಟ್ ಮಾಡಿ ಏನೂ ಎಫೆಕ್ಟಿವ್ ಆಗೋದಿಲ್ಲ. ಸೊ ಅಷ್ಟು ಸ್ಟ್ರಾಂಗ್ ಆಗಿದೆ. ಆ್ಯಂಡ್ ಅದು ಏನು ವಾಟರ್ ಪಾಕೆಟ್ ಏನಿರುತ್ತೆ ಅಲ್ವಾ, ನೀವು ತೊಗೊಂಡಿರೋ ಮೆಡಿಸನ್ ಏನೂ ಟಚ್ ಆಗಿಲ್ಲ ಅಲ್ಲಿಗೆ ಅಂತ ಹೇಳಿದ್ರು. ಸೊ ಅದರಿಂದ ಏನೋ ಒಂಥರ ಖುಷಿ ಅಂತ ಅನ್ನಿಸ್ತು.
ಫುಲ್ ಹ್ಯಾಪಿ ಎಲ್ಲರೂ.
ಹೌದು. ಇನ್ನೇನು ಅಂತಂದರೆ ನಾನೆಲ್ಲ ಆದ್ಮೇಲೆ 2 ಮಂತ್ಸ್ವರೆಗೂ ನನಗೆ ಸಿಕ್ಕಾಪಟ್ಟೆ ಸುಸ್ತು, ಮೇಲಕ್ಕೆ ಎದ್ದೇಳಕ್ಕಾಗಲ್ಲ, ಆ್ಯಕ್ಟಿವ್ ಇಲ್ಲ, ಹಿಂಗಾಯಿತು. ಆಮೇಲೆ ಅದೇನೆ ಸುನಿಲ್ ಬಂದ್ರಲ್ಲ, ಸ್ಕ್ಯಾನ್ ಮಾಡಿಸ್ ನೋಡೋಣ, ಇನ್ನು ಪೀರಿಯಡ್ ಆಗಿಲ್ಲ ಅನ್ನೋ ಒಂದು ಇದರಿಂದ ಹೋಗಿ ಸ್ಕ್ಯಾನ್ ಮಾಡಿಸ್ವೆ ಹೊರತು ನಾನು ಪ್ರೆಗ್ನೆಂಟ್
ಅಂದರೆ ಇನ್ನೊಂದು ಪುಟ್ಟ, ನಿನಗೆ ಒಂದು ನಿಮಿಷ ಸುಸ್ತಾಗ್ಬೇಕಾದ್ರೆ ವಾಮಿಟಿಂಗ್ ಎಲ್ಲ ಇರ್ಬೇಕಾದ್ರೆ ಮತ್ತೆ ಮೂರು ಮೂರು ಸರಿ ಅದೇ ಹಾಸ್ಪಿಟಲ್ಗೆ ಹೋಗಿದ್ದೀವಿ.
ಬಟ್ ಆ ಸ್ಕ್ಯಾನ್ ಮಾಡಿಸೋರ್ಗು ಗೊತ್ತಾಗ್ತಿರ್ಲಿಲ್ಲ ಹೇಳ್ಬೇಕಂದ್ರೆ.
ಅವ್ರು ಹೇಳಿದ್ದೆ ಒಂದೇನೆ, ಇವಳು ಏನು ಹೇಳೋದು ಗೊತ್ತಾ, ಕ್ಲೀನಾಗಿ ಬ್ಲೀಡಿಂಗ್ ಹೋಯ್ತು ಅಂತ ಡಾಕ್ಟರ್ ಹತ್ರ ಒಂದು ಹೇಳಿದ್ಲು, ಟ್ರಾವೆಲ್ ಒಂದು ಅಂತ ಹೇಳಿದ್ಲು, ಮೆಡಿಸಿನ್ ಕೊಟ್ಮೇಲೆ ಕ್ಲೀನ್ ಆಯಿತು, ಕ್ಲೀನಾಗಿ ಬ್ಲೀಡಿಂಗ್ ಹೋಗಿದೆ ಅಂತ ಕೂಡ ಹೇಳಿದ್ಲು. ಹಾಗಾಗಿ ಅವ್ರಿಗೇನು ಅದೆಲ್ಲ ಕ್ಲೀನ್ ಆದಮೇಲೆ ಇನ್ನೇನು ಹಾರ್ಮೋನ್ಸ್ ಚೇಂಜ್ ಆಗಿಲ್ವಲ್ಲ, ಅದಕ್ಕೋಸ್ಕರ ನಿನಗೆ ಈ ಥರ ಸುಸ್ತು ವಾಮಿಟಿಂಗು ಇದೆಲ್ಲ ಇದೆ, ಇದು 45 ದಿನದವರೆಗೂ ಹೀಗೆ ಇರುತ್ತೆ ಅನ್ನೋ ಹೊತ್ತಿಗೆನೆ ಇಲ್ಲಿವರೆಗೂ ಕ್ಯಾರಿ ಆಗಿರೋದು.
ಇಲ್ಲ ಅಂದಿದ್ರೆ ಅವ್ರು ಹೇಳಿದ್ ಮಿನಿಮಮ್ 2 ಟೈಮ್ ಆದ್ರೂ ನೀವು ನಾರ್ಮಲಾಗಿ ಪೀರಿಯಡ್ ಆಗಬೇಕು, ಆಮೇಲೆ ಆಟೋಮೆಟಿಕ್ಕು ಹಾರ್ಮೋನ್ಸ್ ಎಲ್ಲ ವೇರಿಯೇಷನ್ ಆಗಿ ನಾರ್ಮಲ್ ಆಗುತ್ತೆ ಅಂದಿದ್ದು ಒಂದು ಇಂಟೆನ್ಷನಿಂದ ನಾನು 2 ಮಂತ್ಸು ಯಾವ ಹಾಸ್ಪಿಟಲ್ಗೂ ತೋರಿಸಿಲ್ಲ, ಏನೂ ತೋರಿಸಿಲ್ಲ.
ಬಟ್ ಏನಂದ್ರೆ ಒಂಥರ ಮಿರಾಕಲ್ ಅಂತಾನೆ ಹೇಳ್ಬೋದು. ಅಂದ್ರೆ ಇವ್ರು ತೋರ್ಸ್ಕೊಂಡಿರೋ ಆ ಡಾಕ್ಟ್ರು ತೋರ್ಸಾದ್ಮೇಲೆ ಮತ್ತೆ ಅವ್ರು ಹೋಗಿಲ್ಲ. ಬಟ್ ಆ ತಪ್ಪು ನೀವು ಕೂಡ ಮಾಡಕ್ ಹೋಗ್ಬೇಡಿ ಬೇಕಂದ್ರೆ. ಆಮೇಲೆ ಇದೇ ತರ ಪಾಪು 6 ಮಂತ್ ಆದ್ಮೇಲೆ ಗೊತ್ತಾಗೋ ಟೈಮ್ ಬಂದಿದೆ. ನಮಗೆ 14 ತಿಂಗಳಾಗಿದೆ, 14 ವೀಕು, 13.6 ಅಂದರೆ ವೀಕ್, 3.5 ತಿಂಗಳಾಗಿದೆ.
6 ಮಂತ್ ಅಲ್ಲ, 13.5 ಅಂದರೆ 3.5 ತಿಂಗಳಾಗಿದೆ.
ಸೊ ಆ ಒಂದು ಸಿಚುವೇಶನ್ನ ಅದು ಈಗ ಒಂದು ಖುಷಿನ ಅಕಸ್ಮಾತು ಯಾವ ಥರ ಹಂಚ್ಕೋಬೇಕಂದ್ರೆ ಗೊತ್ತಾಗ್ತಾ ಇಲ್ಲ, ಅಷ್ಟು ಒಂದು ಸೊ ಹ್ಯಾಪಿ ಅಂತ ಹೇಳ್ಬೋದು.
ಆ್ಯಂಡ್ ನೀವು ನೋಡಿರ್ಬೋದು ನಾನು ಎಷ್ಟು ನಾರ್ಮಲ್ ಆಗಿದೆ ವೀಡಿಯೋಸಲ್ಲೆಲ್ಲ. ಅಂದರೆ ತುಂಬ ಜನ ಗೆಸ್ ಮಾಡ್ತಾ ಇದ್ರಿ, ಶೈಲೋರೆ ನೀವು ಪ್ರೆಗ್ನೆಂಟ್ ಥರ ಅನ್ನಿಸ್ತಾ ಇದೆ ನಮಗೆ, ಏನಕ್ಕೆ ಹೇಳ್ತಿಲ್ಲ ಏನಕ್ಕೆ ಹೇಳ್ತಿಲ್ಲ ಅಂತ. ಸೊ ನನಗೆ ಗೊತ್ತಿದ್ರೆ ನಾನು ಹೇಳ್ದೆ ಇರ್ತಾ ಇದ್ನ, ಖಂಡಿತವಾಗ್ಲೂ ಹೇಳ್ತಾ ಇದ್ದೆ ಅವಾಗಲೇ. ಬಟ್ ನಿಧಾನಕ್ಕೆ ಗೊತ್ತಾಗಿದೆ ನನಗೆ, ಹಾಗಾಗಿ ಇವಾಗ ಶೇರ್ ಮಾಡಿದ್ದೀನಿ. ಒಳ್ಳೇದಾಯಿತು ಏನೋ ಒಂಥರ, 3 ಮಂತ್ಸ್ ಆದಮೇಲೆ ಹೇಳೋದು ಒಳ್ಳೇದು ಅಲ್ವಾ. ಆ್ಯಂಡ್ ಇದು ನಂದು 13 ವೀಕ್ 6 ಡೇಸ್ಗೆ ಮಾಡಿಸಿರೋಂಥ ಸ್ಕ್ಯಾನ್. ತುಂಬಾ ಚೆನ್ನಾಗಿ ಅದು ಹಾರ್ಟ್ ಬೀಟ್ ಆಗಿರ್ಬೋದು ಆ್ಯಂಡ್ ಬೇಬಿದು ಇವಾಗ ಏನು ಸ್ಟ್ರಕ್ಚರ್ ಏನಿದೆ ಅಲ್ವಾ ಅದು ಕೂಡ ಕಾಣಿಸ್ತಾ ಇದೆ. ಇದೇನೋ ಒಂಥರ ಖುಷಿ ವಿಷಯ, ತುಂಬ ಏನೋ ಒಂಥರ ಈ ಪ್ರೀಷಿಯಸ್ ಮೂಮೆಂಟ್ ಅಲ್ವಾ. ಆ್ಯಂಡ್ ಆ್ಯಕ್ಚುಲಿ ಏನು ಹೇಳಬೇಕು ಅಂತಂದರೆ ಬೇಬಿ ಪ್ಲ್ಯಾನಿಂಗ್ ಇರಲಿಲ್ಲ ನಮಗೆ. ಆ ಇದರಿಂದ ಸುಮ್ಮನೆ ಇದ್ವಿ, ನೆಕ್ಸ್ಟ್ ಬೇಬಿ ಯಾವಾಗ ನೆಕ್ಸ್ಟ್ ಬೇಬಿ ಯಾವಾಗ ಅಂತಂದರೆ ಇವಾಗ ಇರೋದು ಒಂದೇ ಸಾಕು, ಒಬ್ಬನೇ ಸಾಕು, ನೆಕ್ಸ್ಟ್ ಬೇಬಿ ಇದೇನು ಪ್ಲ್ಯಾನಿಂಗ್ ಮಾಡೋದು ಬೇಡ ಅನ್ನೋ ಒಂದು ಮೈಂಡ್ ಸೆಟ್ಟಲ್ಲೇ ಇದ್ವಿ.
ಫಿಕ್ಸ್ ಆಗ್ಬಿಟ್ಟಿದ್ಲು ಶೈಲು, ಇನ್ನೊಂದು ಮಗು ಯಾವುದೇ ಕಾರಣಕ್ಕೂ ಬೇಡ, ನಮ್ಗೆ ಒಂದೇ ಮಗು ಬೇಕು ಅಂತ ನನ್ನನ್ನು ಸುನಿಲ್ನ ನೆಮ್ಸ್ಬಿಟ್ಟಿದ್ಲು. ಸಾಕು ಮಮ್ಮಿ, ಒಂದು ಸಾಕು, ಅವನ್ನೇ ಚೆನ್ನಾಗಿ ಸಾಕೋಣ ಅಂತ.
ಇವರು ಹೌದು, ಇವ್ರು ಎಷ್ಟು ಹೇಳಿದ್ರು ನಾನು ಇಲ್ಲ ಇಲ್ಲ ಅಂತ,
ವಾದ ವಿವಾದಗಳು ಅದಕ್ಕೆ ನಡೆದಿತ್ತಿಲ್ಲ ಪುಟ, ಇನ್ನೊಂದಾಗ್ಲಿ ಅಂತ. ಇಲ್ಲ ಮಮ್ಮಿ, ನನಗೆ ಒಬ್ಬನೇ ಸಾಕು, ಅವನ್ನೇ ಚೆನ್ನಾಗಿ ನೋಡ್ಕೊಳ್ಳಿ
ಅಂದರೆ ಇವ್ರ ಮೈಂಡ್ಗೂ ಫಿಕ್ಸ್ ಮಾಡಿಸ್ಬಿಟ್ಟಿದ್ದೆ.
ಮಾಡಿಸ್ಬಿಟ್ಟಿದ್ಲು.
ಬಟ್ ಏನೂ ಇಲ್ಲ, ದೇವ್ರು ಕೊಡ್ತಾ ಇರೋ ಮಗು, ದೇವ್ರ ಬ್ಲೆಸ್ಸಿಂಗ್ಸ್ ಯಾವಾಗಲೂ ಇದ್ದೇ ಇರುತ್ತೆ ಅಂತ ಅನ್ಕೋತೀನಿ.
ದೇವ್ರ ಕೊಟ್ಟಿದ್ದು ಯಾವತ್ತೂ ಬೇಡ ಅನ್ಬಾರ್ದು. ಸೊ ಹಾಗೆ ಕೂಡ 14 ಅದು ಇವಳೆಲ್ಲ ಮಾತ್ರೆ ಕುಡ್ದು ಮತ್ತೆಲ್ಲ ಬ್ಲೀಡಿಂಗ್ ಆಗಿ ಮತ್ತೆ ಮಗು ಇನ್ನೂ ಕೂಡ ನಾರ್ಮಲ್ ಆಗಿ ಚೆನ್ನಾಗಿದೆ, ಎಲ್ಲ ರೀತಿಲೂ ಇದೆ ಅಂದರೆ ಅಕಸ್ಮಾತ್ ಒಂಥರ ದೇವ್ರು ಕೊಟ್ಟಿದ್ದು ಒಂದು ಆಶೀರ್ವಾದನೇ ಅಂತ ಹೇಳ್ಬೋದು, ಗಿಫ್ಟ್ ಅಂತ ಹೇಳ್ಬೋದು ನಮಗೆ.
<laughs> ಎಷ್ಟೆಲ್ಲ ಟ್ರಾವೆಲು,
ತುಂಬ ಎಳ್ಳು ತಿಂದಿದ್ದಾಳೆ. ಇವಾಗಲೂ ಕೂಡ ಸಂಕ್ರಾಂತಿಲಿ ಎಳ್ಳು ಬೆಲ್ಲ ತುಂಬ ತಿಂದಿದ್ದಾಳೆ, ಉರ್ಸ್ಕೊಂಡು ಪೈನಾಪಲ್ ತಿಂದಿದ್ದಾಳೆ, ಸಬ್ಸಿಗೆ ಸೊಪ್ಪು ತಿಂದಿದ್ದಾಳೆ, ಫಿಶ್ ತಿಂದಿದ್ದಾಳೆ.
ಬೆಲ್ಲ ಎಲ್ಲ ತಿಂದಿದ್ದೀನಿ, ಎಲ್ಲ ತಿಂದಿದ್ದೀನಿ ಫ್ರೆಂಡ್ಸ್ ನಾನು.
ಏನು ತಿಂದಿಲ್ಲ ನಂಗಿಲ್ಲ ಏನು.
ಚಿಕನ್ ಅಂತೆ ಅದು ಅಂತ ಎಲ್ಲ ತಿಂದಿದ್ದಾಳೆ.
ನಮ್ಮ ಬುಜ್ಜಿದ್ರಲ್ಲಿ ನಾನು ಏನು ತಿಂದಿಲ್ಲ, ಯಾಕಂದರೆ ಅವ್ನು ನನಗೆ ಫಸ್ಟ್ ಒಂದು ಅಬಾರ್ಟ್ ಆಯಿತು ಅಂತ ರೀಸನ್ನಿಂದ ಡಾಕ್ಟರ್ ಹೇಳಿದರು ಆ ಥರದ್ದೇನು ಮುಟ್ಲೇಬೇಡಮ್ಮ ದಯವಿಟ್ಟು, ಮಗುಗೆ 3 ಮಂತ್ಸ್ ಆದಮೇಲೆ ಹಾರ್ಟ್ ಬೀಟ್ ಬರುತ್ತೋ ಇಲ್ವೋ ಅನ್ನೋ ಟೆನ್ಷನ್ ನಿನಗಿಂತ ನಮಗೆ ಜಾಸ್ತಿ ಇರುತ್ತೆ, ಹೀಟ್ ಆಗಿರೋದು ನಿನ್ನ ಬಾಡಿಗೆ ಅಡ್ಜಸ್ಟ್ ಆಗದೆ ಇರೋದು ತಿನ್ನಲೇಬೇಡ ನೀನು ಅಂದಿದ್ರು. ನಾನು ಇಷ್ಟೆಲ್ಲ ತಿಂದೂ ಹಾರ್ಟ್ ಬೀಟ್ ಚೆಕ್ ಮಾಡ್ಸೋಕೆ ಹೋದರೆ ಇಷ್ಟು ಚೆನ್ನಾಗಿ ಹಾರ್ಟ್ ಬೀಟ್ ಬಂದಿದೆ ಅಂತಂದರು, ಮಗು ಹೆಲ್ತಿ ಆಗಿದೆ ಅಂತಂದರು. ಅದನ್ನು ತಿಳ್ಕೊಬೇಕಿತ್ತು ನಾನು, ಡಬಲ್ ಟಿಕ್ ಏನಿರುತ್ತೆ ಅದರಲ್ಲಿ ತಿಳ್ಕೊಬೇಕು ಅಂತ ಅಂದ್ಕೊಂಡಿದ್ದೆ. ಹಾಗಾಗಿ ಎಲ್ಲ ಕನ್ಫರ್ಮ್ ಆಯಿತು. ನೀವೆಲ್ಲರೂ ಕೇಳ್ತಿದ್ದಂಗೆ ನಾವು ಪ್ರೆಗ್ನೆಂಟ್, ತುಂಬ ಖುಷಿ ಆಗ್ತಿದೆ. ನಿಮ್ಮೆಲ್ಲರ ಬ್ಲೆಸ್ಸಿಂಗ್ಸ್ ಹೀಗೆ ಇರಲಿ. ಆ್ಯಂಡ್ ಮಮ್ಮಿ ನಿಮಗೆ ಹೇಗನ್ನಿಸ್ತು, ಸುನಿಲ್ ನಿಮ್ಗೆ ಹೇಗನ್ನಿಸ್ತು?
ನನಗೆ ಸಿಕ್ಕಾಪಟ್ಟೆ ಖುಷಿ ಆಗ್ತಿದೆ ಅಪ್ಪ. ಯಾಕೆಂದರೆ ಇನ್ನೊಬ್ಬ ಮೊಮ್ಮಗಳು ಮನೆಗೆ ಬರಲಿ ಅನ್ನೋ ನನ್ನ ಆಸೆ ಇದೆ.
ಈ ಒಂದು ಖುಷಿನ ಅಕಸ್ಮಾತ್
ಹೆಣ್ಣಾದ್ರೂ ಓಕೆ, ಗಂಡಾದ್ರೂ ಓಕೆ. ನನ್ನ ಆಸೆ ಅಂತೂ ಹೆಣ್ಮಗು ಆಗಬೇಕು. ಗಂಡು ಮಗ ಇದ್ದಾನೆ, ಹೆಣ್ಮಗು ಬೇಕು ನಮಗೆ ಅನ್ನೋ ಆಸೆ ಇದೆ. ದೇವ್ರು ಕೊಟ್ಟದ್ದು ಯಾವುದಾದ್ರೂ ಆಗಲಿ, ಆರೋಗ್ಯವಾಗಿ ಉಡ್ಲಿ, ನೀನು ಆರೋಗ್ಯವಾಗಿರು ಅಷ್ಟೇ ನಾನು ಕೇಳೋದು. ಹೆಣ್ಣಾಗ್ಲಿ ಗಂಡಾಗ್ಲಿ.
ನಮ್ಮ ಆಸೆ ಅಂತಾನೆ ಆಗಲ್ಲಲ್ವಾ?
ಎಷ್ಟೋ ಜನಗಳಿಗೆ ಮಕ್ಕಳೇ ಇರೋದಿಲ್ಲ, ಅವ್ರಿಗೆ ಯಾವುದೋ ಒಂದು ಆದ್ರೆ ಸಾಕು ಅಂತ ಹೇಳ್ತಾರೆ.
ಹೌದು, ಎರಡು ಮಕ್ಕಳು ಬೇಕು ಮನೇಲಿ ಇರ್ಲಿ.
ಬಟ್ ನಮಗೆ ಅಂದರೆ ಎಲ್ಲರ ಆಸೆನೂ ಹೆಣ್ಣು ಪಾಪು ಅಂತಾನೆ ಕೇಳ್ಕೊತಿರೋದು.
ಹೆಣ್ಣು ಪಾಪು ಆಗ್ಬೇಕು ಅಂತ ಆಸೆ,
ಬಟ್ ನಮ್ಮ ಆಸೆನೂ ಕೂಡ ಹೆಣ್ಣು ಪಾಪು ಆಲೆ ಅಂತಾನೆ. ಬಟ್ ದೇವ್ರು ಕೊಟ್ಟಿದ್ದು ಯಾವ್ದಾರು ಕೊಟ್ಟರು ಕೂಡ ಅದು ಒಂಥರ ಈ ಒಳ್ಳೇದೇ, ಅಂದರೆ ಗಿಫ್ಟ್ ಅಂತಲೇ ಹೇಳ್ಬೋದು.
ಖುಷಿನೇ.
ಸೊ ಆ ಗಿಫ್ಟನ್ನ ಯಾವ ಥರ ಸ್ವೀಕಾರ ಮಾಡ್ಕೊಂಡು ಚೆನ್ನಾಗಿ ಇರಬೇಕು. ಈಗ ಒಂದು ಖುಷಿನ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕಂತ ಹಂಚ್ಕೊತಾ ಈ ಒಂದು ವ್ಲಾಗ್ನ.
ಎಂಡ್ ಮಾಡ್ತಾ ಇದ್ದೀವಿ.
ಎಂಡ್ ಮಾಡಕ್ ಮುಂಚೆ ಏನಂದ್ರೆ ನಂಗೆ ಖುಷಿ ಅಂದ್ರೆ ಸುನೀಲ್ ಇದ್ದಾರೆ ಈ ಸಲ
ಹೌದು.
ಸೊ ಅದೊಂದು ನನಗೊಂದು ಖುಷಿ ಅಂದರೆ ಈ ಒಂದು ಖುಷಿ ಟೈಮಲ್ಲಿ, ಈ ಒಂದು ಖುಷಿ ಇದ್ದಾಗ ಅಂದರೆ ಫಸ್ಟ್ ಟೈಮ್ ಅಂದರೆ I mean ಮೊದಲು ಕೂಡ ಈ ಥರ ಒಳ್ಳೆ good news ಕೊಟ್ಟಿದ್ಲು.
ಮಮ್ಮಿ ಜೊತೆ.
ಸೊ ನಾನು ಅಲ್ಲಿ ಹಿಮಾಚಲದಲ್ಲಿದ್ದೆ. ಸೊ ಆದಾಗ ಒಂಥರ ಈ ಥರ ಪಾಪು ಹುಷಾರಿಲ್ಲ ಅಂದಾಗ ಈ ಥರ ಒನ್ ಟೈಮ್ ಆಗಿತ್ತು. ನಾನು ಅಂದ್ಕೊಂಡಿದ್ದೆ ಇನ್ನು ಎಲ್ಲರೂ ನಮ್ಮ ಸ್ನೇಹಿತರು ಕೇಳ್ತಿದ್ರು ಅಜಯ್ ಕೂಡ ಯಾವಾಗ ಏನಪ್ಪ ಯಾವ ಥರ ಪ್ಲ್ಯಾನಿಂಗ್ ಏನಂತ. ಸೊ ನಾನು ಕೂಡ ಒಂದು 5 ಇಯರ್ ಅಲ್ಲಿ ನೋಡೋಣ ಅಂದ್ಬಿಟ್ಟಿದ್ದಾನೆ. ಬಟ್ ದೇವ್ರು ಕೊಟ್ಟಿದ್ದಾರೆ ಅಂದರೆ 5 ಇಯರ್ ಕರೆಕ್ಟಾಗಿ ಆಗಿದೆ. ಸೊ ಅಜಯ್ ಕೂಡ
ನಮ್ಮ ಬುಜ್ಜಿಗೂ 5 ಇಯರ್ಸ್ ಕಂಪ್ಲೀಟ್ ಆಯ್ತು. 2020 ಅವನು, ಇವಾಗ ಬರ್ತಾ ಇರೋ ಮಗು 25.
25.
ನಾನು ಯಾವಾಗ ಡೇಟ್ ಕೊಟ್ಟಿದ್ದಾರೆ ಅಂತ ನೆಕ್ಸ್ಟ್ ವ್ಲಾಗಲ್ಲಿ ಹೇಳ್ತೀನಿ. ಸೊ ಇದು ಒಂಥರ ಇರಲಿ, ಏನಿಲ್ಲ ಇರಲಿ.
ನಾನು ಮಡಚಿಬಿಟ್ಟಿದ್ದೀನಿ.
ಸೊ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಖಂಡಿತವಾಗ್ಲೂ ನಿಮ್ಗೆ ಈ ವಿಡಿಯೋ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಮತ್ತೊಂದು ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Thank you so much. Bye bye.
Vlog miss ಮಾಡ್ದೇ ನೋಡ್ತಾ ಇರಿ, ಎಲ್ಲ ಚೆನ್ನಾಗಿರುತ್ತೆ, ಪ್ರತಿಯೊಂದು ಅಪ್ಡೇಟ್ ಮಾಡ್ತಾ ಇರ್ತಾರೆ.
ನೋಡ್ತಾ ಎಸ್,
Okay, bye.
ಚಲೋ.